ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ ಒಂಬತ್ತು.
ತುರ್ತು ಪರಿಸ್ಥಿತಿ, ಎಮರ್ಜೆನ್ಸಿ, ಐವತ್ತು ವರ್ಷ ಆಗೋಯ್ತು. ಐವತ್ತು ವರ್ಷದ ಅರವತ್ತು ವರ್ಷಕ್ಕಿಂತ ಜಾಸ್ತಿ ವಯಸ್ಸಾದವರಿಗೆ ಮಾತ್ರ ಇದು ನೆನಪಿರೋಕ್ಕೆ ಸಾಧ್ಯ. ಅರವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಈ ಈ ಜನಾಂಗಕ್ಕೆ, ಈಗಿನ ಜನಾಂಗಕ್ಕೆ ಇದು ನೆನಪಿರೋಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಮರ್ತು ಬಿಡ್ಬೇಕಾ ಸಮಾಜ ಎಲ್ಲದನ್ನು? ಹಳೆದೆಲ್ಲ ಮರ್ತೇ ಹೋಗ್ಬಿಡ್ಬೇಕಾ? ನಾನು ಬಹಳಷ್ಟು ಸಭೆಗಳಲ್ಲಿ ಒಂದೆರಡು ವಿಷಯಗಳನ್ನು ನಾನು ಪ್ರಸ್ತಾಪ ಮಾಡ್ತಾ ಇರ್ತೀನಿ ಯಾವಾಗಲೂ. ಭಾರತದ ಒಂದು ಅದ್ಭುತವಾದಂಥ ಒಂದು ಶಕ್ತಿ, ಈ ಅದ್ಭುತವಾದ ಶಕ್ತಿಯ ಬಗ್ಗೆ ನಾನು ಬಹಳ ದೊಡ್ಡ ದೊಡ್ಡ ಮೇಧಾವಿಗಳೆದುರಿಗೆ ಈ ಪ್ರಶ್ನೆ ಇಟ್ಟಿದ್ದೇನೆ. ಅವರಿಂದ ನನಗೆ ಉತ್ತರ ಸಿಕ್ಕಿಲ್ಲ. ಆದರೆ ಉತ್ತರ ಸಿಕ್ಕಿದೆ ನನಗೆ. ಎಲ್ಲಿ ಸಿಕ್ಕಿದೆ ಅಂತ ಕಡೆಯಲ್ಲಿ ಹೇಳ್ತೀನಿ. ನಾನು ಪ್ರಪಂಚದ ಹಲವಾರು ದೇಶಗಳನ್ನು ಪ್ರಯಾಣ ಮಾಡಿದ್ದೇನೆ. ಹಲವಾರು ದೇಶಗಳು, ಬೇರೆ ಬೇರೆ ನಾಗರಿಕತೆಗಳನ್ನು ಹೊಂದಿದ್ದಂಥ ಬೇರೆ ಬೇರೆ ದೇಶಗಳಿಗೆ ನಾನು ಹೋಗಿ ಬಂದಿದ್ದೇನೆ. ಉದಾಹರಣೆಗೆ ಒಂದೆರಡು ಹೇಳ್ತೇನೆ. ಈಜಿಪ್ಟಿಗೆ ಹೋಗಿದ್ದೆ ನಾನು. ಹೋಗೋದಕ್ಕೆ ಮುಂಚೆ ಈಜಿಪ್ಟಿನ ಕಲೆ, ಕಥೆ, ಸಂಸ್ಕೃತಿ, ಪದ್ಧತಿ ಎಲ್ಲ ತಿಳ್ಕೊಂಡಿದ್ದೆ. ಆ ಪಿರಮಿಡ್ ಬಗ್ಗೆ ಸಹ ನನಗೆ ಮಾಹಿತಿ ಇತ್ತು. ಅಲ್ಲಿ ಹೋದೆ, ಪಿರಮಿಡ್ ಎಲ್ಲ ತೋರಿಸಿದ್ರು, ಎಲ್ಲ ಆಯಿತು. ಆದಮೇಲೆ ನನ್ನ ಜೊತೆಗಿದ್ದಂಥ ಈಜಿಪ್ಟಿನ ಒಬ್ಬ ಪ್ರಮುಖರಿಗೆ ನಾನೊಂದು ಪ್ರಶ್ನೆ ಕೇಳಿದೆ. ಮೂರು ಸಾವಿರ ವರ್ಷಗಳ ಕೆಳಗೆ ಈ ಪಿರಮಿಡನ್ನು ಕಟ್ಟಿ ಅದರೊಳಗಡೆ ಮಾನವನ ದೇಹವನ್ನು ಇಟ್ಟು ಇನ್ನೂ ಕೆಡದ ಹಾಗೆ ಇಟ್ಟಿದ್ದೀರಲ್ಲ, ಅದ್ಭುತ.
ಆದರೆ ಮೂರು ಸಾವಿರ ವರ್ಷದ ಕೆಳಗೆ ಈಜಿಪ್ಟಿನ ಸಂಸ್ಕೃತಿ ಯಾವುದಿತ್ತು, ಇವತ್ತು ಯಾವುದಿದೆ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಇಲ್ಲ ಸರ್, ಅದೆಲ್ಲ ಹೋಯ್ತು, ಈಗ ಬೇರೆ ಭಾಷೆ ಇಲ್ಲ, ಬೇರೆ ನೀವು ನಂಬಿರುವ ದೇವರು ಬೇರೆ, ಆಡುವ ಭಾಷೆ ಇಲ್ಲ ಇಲ್ಲ ಅದು ಇಲ್ಲ, ನಂಬಿಕೆಗಳು ಬೇರೆ. ಅಯ್ಯೋ ದೇವರೇ ಅಂದ್ಕೊಂಡೆ. ಹಾಗೇನೆ ನಾನು ರೋಮ್ಗೆ ಹೋಗಿದ್ದೆ. ರೋಮ್ನೊಳಗೆಲ್ಲ ತೋರಿಸಿದ್ರು, ಆ ಅದ್ಭುತಗಳನ್ನೆಲ್ಲ ತೋರಿಸಿದ್ರು, ಮುರಿದು ಬಿದ್ದಿರುವ ಕಟ್ಟಡಗಳು ಅದನ್ನು ಹಾಗಾಗಿ ಇಟ್ಟಿದ್ದಾರೆ, ಸ್ಟೇಡಿಯಂಗಳನ್ನೆಲ್ಲ ನೋಡಿದೆ, ಭಾರಿ ಸಂತೋಷ ಆಯಿತು. ಇದೇ ಪ್ರಶ್ನೆ ಅವರಲ್ಲೂ ಕೇಳಿದೆ. ಇಲ್ಲ ಸರ್, ರೋಮ್ನಲ್ಲಿ ಅವತ್ತಿದ್ದಿದ್ದೇ ಬೇರೆ, ಇವತ್ತೆಲ್ಲ ಬೇರೆ, ನೀವು ತಿನ್ನುವ ಆಹಾರ ಬೇರೆ, ಆಡುವ ಭಾಷೆ ಬೇರೆ. ಯಾಕೆ ಅಂತ ಕೇಳಿದ್ರೆ, ಇಲ್ಲ ಸರ್, ಬೇರೆಯ ಸಂಸ್ಕೃತಿಯವರು ನಮ್ಮ ದೇಶಗಳ ಮೇಲೆ ಆಕ್ರಮಣ ಮಾಡಿಬಿಟ್ಟರು, ಹಾಗಾಗಿ ಎಲ್ಲ ಬದಲಾವಣೆಯಾಗಿ ಹೋಯಿತು, ಈಗ ಹೊಸ ಸಂಸ್ಕೃತಿ ಬಂದಿದೆ ಅಂದರು. ಈ ಥರ ಹುಡುಕ್ತಾ ಹೋದರೆ ಪ್ರಪಂಚದ ಬಹಳಷ್ಟು ದೇಶಗಳಲ್ಲಿ ಇದನ್ನು ಹುಡುಕ್ಬಿಡ್ಬೋದು ನಾನು. ಬಹಳಷ್ಟೇನು, ಎಲ್ಲ ದೇಶಗಳು, ಒಂದು ಇಲ್ಲ ಬೇರೆ. ಆದರೆ ಭಾರತ, ಭಾರತದ ಮೇಲುವೇ ಈ ಆಕ್ರಮಣಗಳು ಸಾವಿರ ವರ್ಷಗಳಿಂದ ನಡೆದಿದೆ. ಕೇಳಿ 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 ಕೇಳಿದ್ರೆ ಮೈಯೆಲ್ಲ ಜುಮ್ ಅಂತದೆ, ಒಂದು ರೀತಿಯಲ್ಲಿ ಆಕ್ರೋಶನೂ ಬರ್ತದೆ, ಛೇ ಇದೇನಿದು ಇದೇನಿದು ಅಂತ. ಆದರೆ ಭಾರತದಲ್ಲಿ ಏನಾಗಿದೆ ಈಗ? ಒಂದು ವಿಷಯ ಸ್ವಲ್ಪ ನೆನಪು ಮಾಡ್ಕೊಳ್ಳಿ. ಸುಮಾರು ಐದು ಸಾವಿರ ವರ್ಷಗಳ ಕೆಳಗೆ ಮಹಾಭಾರತ ಯುದ್ಧವಾಯಿತು. ಆ ಮಹಾಭಾರತ ಯುದ್ಧದಕ್ಕೆ ಒಂದು ಕಾರಣಗಳಲ್ಲಿ ಒಂದು ದ್ರೌಪದಿಯ ಸೀರೆಯನ್ನು ಸೆಳೆದ. ಅಂದರೆ ಮಹಾಭಾರತ ಕಾಲದಲ್ಲಿ ಸ್ತ್ರೀಯರು ಸೀರೆ ಉಡ್ತಾ ಇದ್ರು. ಇವತ್ತಿನ ಭಾರತೀಯರೂ ಮಹಿಳೆಯರು ಸೀರೆನೇ ಉಡ್ತಾರೆ. ರಾಮ ಎಷ್ಟು ಸಾವಿರ ವರ್ಷದ ಹಿಂದೆ ಹುಟ್ಟಿ ಬಾಳಿದ್ನೋ ಗೊತ್ತಿಲ್ಲ ನಮಗೆ ಸರಿಯಾಗಿ. ರಾಮ ಲಂಕೆಗೆ ಹೋಗುವಾಗ ರಾಮೇಶ್ವರದಲ್ಲಿ ಈಶ್ವರಲಿಂಗ ಪ್ರತಿಷ್ಠಾಪನೆ ಮಾಡಿ ಹೋದ ಅಂತ ಹೇಳ್ತಾರೆ. ಅಂದರೆ ಅವತ್ತು ಈಶ್ವರಲಿಂಗನ ಪೂಜೆ ಮಾಡ್ತಾ ಇದ್ರು, ಇವತ್ತು ಈಶ್ವರಲಿಂಗನ ನಾವು ಪೂಜೆ ಮಾಡ್ತೇವೆ. ನಾವು ಕನ್ನಡಿಗರು ಹೆಮ್ಮೆಯಿಂದ ಹೇಳ್ಕೋತೇವೆ, ನಮ್ಮ ಕನ್ನಡ ಭಾಷೆ ಭಾಳ ಹಳೇದ್ರಿ, ಎರಡು ಸಾವಿರ ವರ್ಷ ಆಗಿದೆ ನಮ್ಮ ಸ ಭಾಷೆಗೆ ಅಂತ. ತಮಿಳ್ ಬಗ್ಗೆ ಹಾಗೆ ಹೇಳ್ತೇವೆ, ಕನ್ನಡದ ಬಗ್ಗೆ ಹಾಗೆ ಹೇಳ್ತೇವೆ. ಸಂಸ್ಕೃತ ಅದು ಎಷ್ಟು ವರ್ಷದ್ದು ಗೊತ್ತೇ ಇಲ್ಲ ನಮಗೆ, ಆದರೂ ಇದೆ. ಆದರೆ ಭಾಷೆ ಹೋಗಲಿಲ್ಲ. ಅವೇ ಅದೇ ಕನ್ನಡ ನಾನೀಗ ಮಾತಾಡ್ತಾ ಇದ್ದೇನೆ, ಅದೇ ಸಂಸ್ಕೃತ ಈ ದೇಶದೊಳಗೆ ಇವತ್ತು ತನ್ನ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ಪ್ರದರ್ಶನ ಮಾಡ್ತಾ ಇದೆ. ಅಂದರೆ ಇಷ್ಟೆಲ್ಲ ಪರ್ಕಿಯರ ಮೇಲೆ ಪರ್ಕಿಯರಿಂದ ದಬ್ಬಾಳಿಕೆ, ಅದು ಇದು ಎಲ್ಲ ನಡೆದ್ರೂ ಭಾರತದ ಈ ಮೂಲ ನಡವಳಿಕೆಗಳು, ಸಂಸ್ಕೃತಿಗಳು ಯಾಕೆ ಹೋಗಲಿಲ್ಲ, ಹಾಗೆ ಉಳಿದವು, ಏನು ಕಾರಣ ಅಂಥೇಳಿ ನಾನು ಬಹಳ ದೊಡ್ಡ ದೊಡ್ಡ ವಿದ್ವಾಂಸರು ಇರ್ಬೋದಂಥ, ಮಠಾಧೀಶರು ಇರ್ಬೋದಂಥ ಸಭೆಗಳಲ್ಲಿ ಪ್ರಸ್ತಾಪನೆ ಮಾಡಿದ್ದೆ. ಆದರೆ ನನಗೆ ಉತ್ತರ ಸಿಗಲಿಲ್ಲ, ಯಾವ ಸಭೆಯಲ್ಲೂ ಉತ್ತರ ಸಿಗಲಿಲ್ಲ. ಆದರೆ ಇವತ್ತು ನಾನು ನಿಮಗೆ ಭುಗಿಲು ಪುಸ್ತಕ ಬಿಡುಗಡೆ ಮಾಡುವಾಗ ನನ್ನ ಮನಸ್ಸಿನಲ್ಲಿ ಬಂದಂಥ ಒಂದು ಉತ್ತರ ಸಿಕ್ತು. ಅಂದರೆ ಬಂದಿತ್ತು ಹಿಂದೆನೆ, ಅದನ್ನು ಕೈಯಲ್ಲಿ ಹಿಡಿದಾಗ ನನಗೆ ಬಂದದ್ದು, ಭಾರತದ ಸಾಮಾನ್ಯ ಪ್ರಜೆಗಳಲ್ಲಿ ಈ ಮಣ್ಣಿನಲ್ಲೇ ಒಂದು ಗುಣ ಇದೆ, ಅದು ತನ್ನ ಮೇಲೆ ಯಾವುದೇ ರೀತಿಯ ಆಘಾತ ಆಗಲಿ ಅದನ್ನು ನಾವು ಎದುರಿಸ್ತೇವೆ, ಗೆಲ್ತೇವೆ ಅಂತಕ್ಕಂಥ ವಿಶ್ವಾಸ ಈ ಸಮಾಜದಲ್ಲಿ.